Hi ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ಮೂರನೇ ದಿನ. ಪಾರ್ವತಿ ದೇವಿಯ ಮೂರನೇ ಅವತಾರ ಚಂದ್ರಘಂಟ ಅವತಾರ. ಚಂದ್ರಘಂಟಾ ದೇವಿ ತನ್ನ ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಗಂಟೆಯ ಆಕಾರದಲ್ಲಿ ಅಲಂಕರಿಸಿಕೊಂಡಿರ್ತಾರೆ. ಹಾಗೆ ಹತ್ತು ಕೈಗಳನ್ನು ಹೊಂದಿರ್ತಾರೆ. ಒಂದರಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಕತ್ತಿ, ಕಮಲ, ಘಂಟೆ, ರುದ್ರಾಕ್ಷಿ ಮಾಲೆ ಹಾಗೆ ಕಮಂಡಲನ ಹಿಡ್ಕೊಂಡಿರ್ತಾರೆ. ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ ಇರುತ್ತೆ. ಹಾಗೆ ಚಂದ್ರಘಂಟಾ ದೇವಿ ಹುಲಿ ಅಥವಾ ಸಿಂಹದ ಮೇಲೆ ಸವಾರಿ ಮಾಡ್ತಾರೆ. ಪಾರ್ವತಿ ದೇವಿ ಚಂದ್ರಘಂಟ ಅವತಾರದಲ್ಲಿ ಯಾಕೆ ಕಾಣಿಸ್ತಾರೆ ಅಂತ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಪಾರ್ವತಿ ದೇವಿ ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿ ಇಬ್ಬರು ಕೂಡ ಮದುವೆ ಆಗೋಕ್ಕೆ ನಿರ್ಧಾರ ಮಾಡ್ಕೋತಾರೆ. ವಿವಾಹ ಸಂದರ್ಭದಲ್ಲಿ ಶಿವನು ಕೈಲಾಸ ಗಣಗಳೊಂದಿಗೆ ಪಾರ್ವತಿಯ ಅರಮನೆ ಪ್ರವೇಶ ಮಾಡ್ತಾರೆ. ಈ ವೇಳೆ ಶಿವನು ತುಂಬ ಭಯಂಕರವಾಗಿ ಕಾಣಿಸ್ತಿರ್ತಾರೆ. ಇದನ್ನ ನೋಡಿದ ಪಾರ್ವತಿ ಮೂರ್ಛೆ ಹೋಗ್ತಾರೆ. ನಂತರ ಪಾರ್ವತಿ ದೇವಿ ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷರಾಗ್ತಾರೆ. ಹಾಗೆ ಶಿವನನ್ನ ಕೇಳ್ಕೋತಾರೆ, ನೀವು ರಾಜಕುಮಾರನ ರೀತಿಯಲ್ಲಿ ಕಾಣಬೇಕು ಅಂತ ವಿನಂತಿ ಕೂಡ ಮಾಡ್ಕೋತಾರೆ. ಹಾಗಾಗಿ ಶಿವನು ಸುಂದರ ವರನ ರೂಪನ ತಾಳಿ ಇಬ್ರು ಕೂಡ ಸಂತೋಷದಿಂದ ಮದುವೆ ಆಗ್ತಾರೆ. ಚಂದ್ರಘಂಟಾ ದೇವಿ ದುರ್ಗಾ ಮಾತೆಯ ರೌದ್ರ ಸ್ವರೂಪವಾಗಿದ್ದು, ಈಕೆಯನ್ನ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಧೈರ್ಯನ ಹೆಚ್ಚಿಸ್ತಾರೆ, ಹಾಗೆ ಭಯ ಕೂಡ ನಿವಾರಣೆ ಮಾಡ್ತಾರೆ. ಚಂದ್ರಘಂಟಾ ದೇವಿ ನೋಡಲಿಕ್ಕೆ ರೌದ್ರ ಅವತಾರನ ಹೊಂದಿರ್ತಾರೆ. ಆದರೆ ಇವರು ಮಾತೃ ಸ್ವಭಾವದವರು. ಯಾರು ಈಕೆಯನ್ನು ಶ್ರದ್ಧೆ ಭಕ್ತಿಗಳಿಂದ ಪೂಜೆ ಮಾಡ್ತಾರೆ ಅವರಿಗೆ ದುಷ್ಟಶಕ್ತಿಗಳಿಂದ ದೂರ ಮಾಡಿ ಸುಖ, ಶಾಂತಿ, ನೆಮ್ಮದಿ ಹಾಗೆ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಚಂದ್ರಘಂಟಾ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. I hope ಇವತ್ತಿನ ಮಿನಿ ವ್ಲಾಗ್ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all, bye.